ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ರಾಮಾಚಾರಿ ಕಥೆಯಲ್ಲಿ ಮಹಾ ತಿರುವು ಮಹಾ ತಿರುವು ಕೊಡೋಕೆ ಬಂದೇ ಬಿಟ್ಲು ವೈಶಾಖ. ಆದರೆ ಏನಾಗತ್ತೆ, ಮಾನಹೋಮ ಘಟಿಸೋ ಎಲ್ಲ ರೀತಿಯ ಕೂಡ ಪರಿಸ್ಥಿತಿ ಇದೆ. ಹಾಗಿದ್ರೆ ಅಣ್ಣಾಚಿಗೆ ರಾಮಾಚಾರಿ ಮನೆ ಗೊತ್ತಾಗೆ ಹೋಯ್ತಾ, ಏನಾಯಿತು ಏನು ಗೊತ್ತಾ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ನಾಣಾಚಾರಿಗಳ ಆತಂಕ ಜಾಸ್ತಿ ಆಗಿದೆ. ಚಾರುಗೂ ಕೂಡ ಬೆಳಗ್ಗೆನೇ ಹೇಳಿದ್ರು, ನಾನು ನಿನ್ನೆ ನಂಬಿದೆನಮ್ಮ, ಯಾವುದೇ ಕಾರಣಕ್ಕೂ ಯಾವುದೇ ರೀತಿಯ ಅನಾಹುತಗಳು ಘಟಿಸಬಾರ್ದು, ಮನಸ್ಸಲ್ಲಿ ತುಂಬ ಕಳವಳ ಆತಂಕ ಇದೆ ಅನ್ನೋದನ್ನು ವ್ಯಕ್ತಪಡಿಸಿದ್ರು. ನೀನೇ ಏನಾದರೂ ಕಾಪಾಡಬೇಕಾಗತ್ತೆ ಅನ್ನೋ ವಿಶ್ವಾಸನ ಕೂಡ ಇಟ್ಟು ಮಾತನಾಡಿದ್ರು. ಇದ್ರ ಬಗ್ಗೆನೇ ಮಾತಾಡ್ತಿರ್ತಾಳೆ ಚಾರು. ಮಾವ ಈ ರೀತಿ ಅಂದರು ಹಾಗೆ ಈಗ ಅಂತಾದರೆ ನಡುವೆ ನಾರಾಯಣಾಚಾರ್ಯಗಳು ಇನ್ನೂ ಕೂಡ ಚಿಂತೆಗೀಡಾಗಿದ್ದಾರೆ. ದೇವ್ರ ಮುಂದೆ ಶ್ಲೋಕ ಹೇಳ್ತಿದ್ದಾರೆ, ಮನ್ಸ್ಗಾಗಿರೋ ಘಾಸಿಯನ್ನು ಮಾತಾಡ್ತಿದ್ದಾರೆ. ದೇವ್ರೇ, ನನಗೆ ಯಾಕೆ ಈ ರೀತಿ ಶಿಕ್ಷೆ, ನನ್ನ ಮಗಂಗೆ ಯಾಕೆ ಅಂತ ಶಿಕ್ಷೆ ಕೊಟ್ಟಿದ್ಯಾ, ಅವನು ಜೀವನದಲ್ಲಿ ಕೊನೆವರೆಗೂ ಕೂಡ ಚೆನ್ನಾಗಿರ್ಬೇಕು ಅನ್ನುವ ಆಸೆ ಇದೆ, ಅದೇ ಈ ಒಂದು ಸತ್ಯನ ತಿಳಿಸೋದಕ್ಕೋಸ್ಕರ ಇಲ್ಲಿ ತನಕ ಕಾಯ್ತಾ ಇದ್ದ ನಾನು ಅಂತ ಹೇಳಿ ನಾರಾಯಣಾಚಾರ್ಯಗಳು ಅವರ ಪರಿಸ್ಥಿತಿ ಬಗ್ಗೆ ಅವರೇ ಶಪಿಸ್ಕೋತಿದ್ದಾರೆ. ನಂತರ ಅಲ್ಲಿರ್ತಕ್ಕಂಥವ್ರು ಕೂಡ ನಾರಾಯಣಾಚಾರ್ಯಗಳನ್ನ ಸಮಾಧಾನ ಮಾಡ್ತಾರೆ. ಖಂಡಿತ ಯಾಕಪ್ಪ ಈ ರೀತಿ ಯೋಚನೆ ಮಾಡ್ತಿದ್ಯಾ ಅಂತಾಗ ಸ್ವಾಮಿಗಳು ಹೇಳಿದ್ದು ಮಾತನ್ನ ಕೇಳಿದ ಮೇಲೆ ಯೋಚನೆ ಮಾಡದೆ ಹೇಗಿರೋಕ್ಕಾಗತ್ತೆ, ಮದುವೆ ಆಗಬೇಕು, ಮದುವೆ ಆದರೆ ಮಾರಣ ಹೋಮ, ಇಲ್ಲ ಅಂದರೂ ಅನಾಹುತ, ಏನು ತೀರ್ಮಾನ ತಗೋಬೇಕು ಅಂತಲೇ ಗೊತ್ತಾಗಲಿಲ್ಲ. ಆದರೆ ನೀವೆಲ್ಲರ ಧೈರ್ಯ ನಾನು ಇಂಥ ಒಂದು ಬೋಲ್ಡ್ ಡಿಸಿಷನ್ಗೆ ಬರುವ ಹಾಗಾಯಿತು ಅಂತ ಹೇಳ್ತಾರೆ. ನಂತರ ಈ ಕಡೆ ಮಕ್ಕಳು ಕೂಡ ಧೈರ್ಯ ಹೇಳ್ತಾರೆ ಅಪ್ಪಂಗೆ, ನಾವೆಲ್ಲ ನಿನ್ನ ಜೊತೆ ಇದೀವಪ್ಪ, ಏನು ಕೂಡ ಯೋಚನೆ ಮಾಡಬೇಡಿ, ಮದುವೆ ಯಾವುದೇ ರೀತಿ ತೊಂದರೆ ಇಲ್ಲದೆ ಆಗತ್ತೆ, ಖಂಡಿತ ನಾವಿದ್ದೀವಿ ಅಲ್ವಾ ಅಂತ ಹೇಳ್ತಿದ್ರೆ ಆದರೂ ಕೂಡ ಅಂತ ಅನ್ಕೋತಿದ್ದಾಗೆ ಕೃಷ್ಣವ್ರು ಬರ್ತಾರೆ. ಕೃಷ್ಣವ್ರಿಗೆ ಆಶೀರ್ವಾದ ಮಾಡಿ ಅಂತ ಜಾನಕಿಯಮ್ಮ ಹೇಳೋದಕ್ಕೆ ಮನ್ಸಾರೆ ಆಶೀರ್ವಾದ ಮಾಡ್ತಿದ್ದಾರೆ. ಆದರೆ ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತು ಸ್ವಾಮಿಗಳು ಹೇಳಿರೋ ಮಾತು ಖಂಡಿತ ಏನಾಗ್ಬಿಡುತ್ತೋ ನನ್ನ ಮಗನ ಬದುಕಲಿ ಅಂತ ನಾರಾಯಣಾಚಾರ್ಯಗಳು ಯೋಚನೆ ಮಾಡಿದ್ರ ಜೊತೆಗೆ ಕೃಷ್ಣ ರಾಮಾಚಾರಿ ನೀವಿಬ್ರು ಕೂಡ ನನಗೆ ಮಾತು ಕೊಡಬೇಕಾಗಿದೆ, ಯಾವುದೇ ಕಾರಣಕ್ಕೂ ಕೂಡ ನೀವು ಆ ಒಂದು ಮದುವೆ ಮಂಟಪದಲ್ಲಿ ಯಾವುದೇ ಕಾರಣಕ್ಕೂ ಮಾನಸಿಕವಾಗಿ ಅಲ್ಗಾಡಬಾರ್ದು, ದುರ್ಬಲರಾಗಿರಬಾರ್ದು, ತುಂಬಾ ಧೈರ್ಯವಾಗಿರಬೇಕು. ಜೊತೆಗೆ ಯಾರದೇ ಮೇಲೂ ಕೂಡ ವಿನಾಕಾರಣ ಕೈ ಎತ್ತೋದು, ರಕ್ತ ಆ ಒಂದು ಮಡು ಮಾಡೋದು ಯಾವುದೇ ಕಾರಣಕ್ಕೂ ತಪ್ಪಾಗುತ್ತೆ, ಅದು ಖಂಡಿತವಾಗ್ಲೂ ಸರಿ ಇಲ್ಲ. ಹಾಗಾಗಿ ಹೇಳ್ತಾ ಇದ್ದೀನಿ, ನೀವು ಯಾವುದೇ ಕಾರಣಕ್ಕೂ ಯಾರ ಮೇಲೂ ಕೈ ಎತ್ತುಕೋದಕ್ಕೆ ಮುಂದಾಗಬಾರ್ದು ಅಂತ ಹೇಳಿದ್ರೆ ಖಂಡಿತ ಅಪ್ಪ ನಿಮ್ಮ ಮಾತನ್ನ ನಾವು ಹೇಗೆ ಮೀರೋದು, ಖಂಡಿತ ಅಸಾಧ್ಯ ಅಂತ ಹೇಳಿ ಅಪ್ಪನ ಆಶೀರ್ವಾದ ತಗೋತಾರೆ ಕೃಷ್ಣ. ನಂತರ ಇಲ್ಲಿ ಅಣ್ಣಾದ್ಗೆ ಆಶೀರ್ವಾದ ಕೂಡ ತಗೊಳಕ್ ಹೋಗ್ತಾರೆ ಚಾರು ಮತ್ತೆ ಚಾರಿದು. ನಮ್ಗೆ ಯಾಕೆ ಆಶೀರ್ವಾದ ಏನು ಬೇಡ, ನಿನ್ಗೆ ಯಾವತ್ತೂ ಕೂಡ ಒಳ್ಳೇದಾಗ್ಲಿ ಅಂತ ಹೇಳ್ತಿದ್ದಾರೆ. ಆದರೂ ಕೂಡ ನನಗೆ ಅಪ್ಪ ಅಮ್ಮ ಜನ್ಮ ಕೊಟ್ಟಿರಬಹುದು, ಆದರೆ ನನಗೆ ಪುನರ್ಜನ್ಮ ಕೊಟ್ಟಿದ್ದು ನೀವಿಬ್ಬರೇ, ನಿಮ್ಮ ಆಶೀರ್ವಾದ ಬೇಕು ಅಂತ ಹೇಳಿ ಅದಕ್ಕೆ ಮತ್ತೆ ಅಣ್ಣನ ಅಪ್ಪ ಅಮ್ಮನ ಸ್ಥಾನದಲ್ಲಿ ನಿಲ್ಲಿಸೋದಕ್ಕೆ ಮುಂದಾಗ್ತಿದ್ದಾರೆ. ತದ ತದನಂತರ ಈ ಕಡೆ ಶ್ರುತಿ ಎಲ್ಲರ ಆಶೀರ್ವಾದ ತಗೊಂಡ್ರೆ ನನ್ನ ಆಶೀರ್ವಾದ ಬೇಡವಾ ಅಂತ ಹೇಳಿ ರೇಗಿಸ್ತಾರೆ. ಬಟ್ ಆ ಕಡೆ ಕೋದಣ್ಣ ಮತ್ತು ಮುರಾ ಇದು ಮುರಾರಿ ಇಬ್ಬರು ಕೂಡ ಸೇರ್ಕೊಂಡಿದ್ದ ಅಣ್ಣಾಜಿನ ನೋಡದೆ ಹೆಲ್ಮೆಟ್ನ ಹಾಕ್ಕೊಂಡು ಅಲ್ಲಿಂದ ಎಸ್ಕೇಪ್ ಆಗೋಕೆ ಮುಂದಾಗ್ತಿದ್ದಾರೆ. ಬಟ್ ಫೈನಲಿ ಇವರು ಎಸ್ಕೇಪ್ ಆಗ್ತಿದ್ದಾಗೆ ಅಲ್ಲಿ ರೌಡಿ ನೋಡೇ ಬಿಡ್ತಾರೆ ಮುರಾರಿನ. ಮುರಾರಿ ನೋಡಿದ್ದೆ ಇದೇ ವ್ಯಕ್ತಿ ಅಲ್ವಾ ಅವತ್ತು ಆ ಚಾರು ಅನ್ನೋ ಪ್ಯಾಟೆ ಹುಡುಗಿರ ಜೊತೆ ಡಾಕ್ಟರ್ ವೇಷದಲ್ಲಿ ಜೊತೆಲಿ ಬಂದಿದ್ದು, ಆಮೇಲೆ ಮದುವೆ ಹೆಣಾಗಿ ನಮ್ಮ ಮನೇಲಿದ್ದದ್ದು, ಅಂದಮೇಲೆ ಇವರೇನೆ ಅಂತ ಹೇಳಿ ಸಂದೀಪ ಕಂಡು ಹಿಡ್ದದ್ದೆ. ಈ ಕಡೆ ಅಣ್ಣಾಚು ಯಾಕೆ ತೊಂದರೆ ತಗೋತಾ ಇದ್ದೀರಾ, ಅಲ್ಲಿ ನೋಡಿ ಯಾರದು ಅಂತ ಗೊತ್ತಾಗ್ತಿದ್ಯಾ ಅಂದಾಗ ಯಾರದು ಅಂತ ಹೇಳ್ತಾರೆ. ಅದೇ ಅವತ್ತು ಸರ್ವಿಗೆ ಅಂತ ಡಾಕ್ಟ್ರಮ್ಮ ಅಂತ ಸುಳ್ಳು ಹೇಳ್ಕೊಂಡು ಬಂದ್ರಲ್ಲ, ಅವ್ರ ಜೊತೆ ಬಂದಿದ್ದಂತಹ ವ್ಯಕ್ತಿ ಜೊತೆಗೆ ಮನೆಯಲ್ಲಿ ಸೇರ್ಕೊಂಡಿದ್ದಂತಹ ಅಡುಗೆ ಅಡುಗೆ ಭಟ್ರಿಲ್ಲ ಇದ್ರಲ್ವಾ, ಗಂಡನ ವೇಷದಲ್ಲಿ ಹೆಣ್ಣಿನ ವೇಷ ಹಾಕೊಂಡು ಅವರೇ ಅದರಲ್ಲಿ ಒಬ್ಬ ವ್ಯಕ್ತಿ ಇದ್ನಲ್ವ ದಪ್ಪಕ್ಕೆ ಕೊಳ್ಳೋಕೆ, ಅದೇ ಇದು ಅಂತ ಹೇಳಿದ ತಕ್ಷಣ ಈ ಕಡೆ ಮೊದಲು ಆ ವ್ಯಕ್ತಿನ ಹುಡುಕ್ಬೇಕು, ಹೇಗಾದ್ರೂ ಮಾಡಿ ಫಾಲೋ ಅಪ್ ಮಾಡಬೇಕು ಅಂತ ತೀರ್ಮಾನ ಮಾಡ್ತಾರೆ ಅಣ್ಣಾಜಿ. ನಂತರ ಈ ಕಡೆ ಕೋದಂಡ ಮತ್ತು ಮುರಾರಿ ಏನಿಂದ ಎಸ್ಕೇಪ್ ಆಗ್ತಾರೆ. ಎಸ್ಕೇಪ್ ಆಗ್ತಿದ್ದಾಗಿ ಮುರಾರಿ ನಾನು ಒಂದು ಸೈಡ್ಗೆ ಹೋಗ್ತೀನಿ ಅಣ್ಣ, ನೀನು ಒಂದು ಸೈಡ್ಗೆ ಹೋಗು ಅಂತ ಹೇಳ್ತಾರೆ. ಯಾಕೆ ಏನು ಅಂತಿದ್ದಾಗೆ ಈ ಕಡೆ ಒಂದಷ್ಟು ಎಕ್ಸ್ಪ್ಲನೇಷನ್ಸ್ ಕೊಡ್ತಾರೆ. ಖಂಡಿತ ಕಣ್ಣಿಗೆ ಬಿದ್ದರೆ, ಖಂಡಿತ ಸಿಕ್ಬಿದ್ರೆ ಖಂಡಿತ ನಮಗೆ ಉಳಿಗಾಲ ಇಲ್ಲ ಅನ್ನೋದು ಗೊತ್ತಿರೋದ್ರಿಂದಾಗಿ ಕೋದಂಡವ್ರಿಗೆ ಈ ಮಾತನ್ನ ಹೇಳ್ತಾರೆ. ಮನೆಯವ್ರು ಕೂಡ ಆಲ್ರೆಡಿ ಆತಂಕದಲ್ಲಿದ್ದಾರೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ನಂತರ ಇಲ್ಲಿ ಜಾನಕಿ ಅಮ್ಮ ಕೂಡ ಚಾರು ರುಕ್ಕು ಮತ್ತು ಕಿಟ್ ಕಿಟ್ ಕೃಷ್ಣ ಇಬ್ರು ಕೂಡ ಒತ್ತಿಗೆ ಬರೋದು ಚೆನ್ನಾಗಿ ಕಾಣಿಸೋದಿಲ್ಲ, ಕೃಷ್ಣ ಒಂದು ಕಾರಲ್ಲಿ ಹೋಗಿ ಹಾಗೆ ರುಕ್ಮಿಣಿ ಕೂಡ ಹೋಗ್ಲಿ ಅಂದಾಗ ಸರಿ ಆಯಿತು ಅಂತ ಹೇಳಿ ಇಲ್ಲಿ ಚಾರು ತನ್ನ ಪ್ರೀತಿಯ ಮೈದ ಕೃಷ್ಣನನ್ನ ಮದುವೆ ಮಾಡಿಸ್ಬೇಕು ಅನ್ನೋ ಕಾರಣಕ್ಕೆ ಇಲ್ಲಿ ಚಾರು ಚಾರಿ ಎಲ್ಲರೂ ಕೂಡ ದೇವಸ್ಥಾನಕ್ಕೆ ದೇವಸ್ಥಾನಕ್ಕೆ ಬಂದಿದ್ದಾರೆ. ಆ ಕಡೆ ಅಣ್ಣಾಜಿಗಂತೂ ಗೊತ್ತಾಗ್ಬಿಟ್ಟಿದ್ದಾರೆ ರಾಮಾಚಾರಿ ಮನೆ because ಆಹಾರ ಆಗ್ತಿರ್ತಕ್ಕಂಥ ವ್ಯಕ್ತಿಯನ್ನ ಈ ಕಡೆ ನಿಲ್ಲುವಾಗೆ ಕಾಟ ಕೊಟ್ಟಿದ್ದ ಸತ್ಯವನ್ನ ಬಾಯ್ಬಿಡಿಸಿದ್ದಾರೆ. ಇಲ್ಲಿ ರಾಮಾಚಾರಿ ಮನೇಲಿ ನಡೀತರು ಮದುವೆಗೆ ಅಂತ ಹೇಳಿ ಗೊತ್ತಾಗಿದೆ. ಹಾಗಾಗಿ ಆ ಒಂದು ಮದುವೆ ರುಕ್ಕು ಮತ್ತೆ ಅವಳು ಪ್ರೀತಿಸಿರೋ ಹುಡುಗನ ಮದುವೆನೇ ಆಗಿರುತ್ತೆ, ಯಾವುದೇ ಕಾರಣಕ್ಕೂ ಕೂಡ ಮದುವೆ ನಡಿಬಾರ್ದು ಅಂತ ಅಣ್ಣಾಜಿ ತೀರ್ಮಾನ ಮಾಡಿದ್ದಾರೆ. ನಂತರ ಈ ಕಡೆ ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಬಂದಿದ್ದಾರೆ. ಚಾರಿನೇ ಎಲ್ಲ ರೀತಿಯ ಪೌರೋಹಿತ್ಯವನ್ನು ವಹಿಸಿ ತನ್ನ ತಮ್ಮ ಮತ್ತೆ ಅವನ ಲವರ್ ಜೊತೆ ಮದುವೆ ಮಾಡಿಸೋಕೆ ಎಲ್ಲ ರೀತಿಯ ವ್ಯವಸ್ಥೆ ಆಗಿದೆ. ನಂತರ ಕೋದಂಡವ್ರು ಬರ್ತಾರೆ. ಕೋದಂಡವ್ರು ನೋಡಿದ್ದೆ ಎಲ್ಲಿ ಮುರಾರಿ ಅಂತ ಹೇಳ್ತಿದ್ರೆ ಅದು ಅದು ಅಂತ ಹೇಳ್ತಿರ್ತಾರೆ. ಅಷ್ಟರಲ್ಲಿ ಮುರಾರಿನೇ ಬರ್ತಾರೆ. ಮುರಾರಿ ಬರ್ತಿದ್ದಾಗೆ ಏನಾಯ್ತು, ಏನು, ಯಾಕಿಷ್ಟು ಗಾಬರಿ ಇದೆಯಾ, ಎಲ್ಲೋಗಿದ್ದ ಇಷ್ಟೊತ್ತು ಅಂತ ಚಾರು ಚಾರಿ ಪ್ರಶ್ನೆ ಮಾಡ್ತಿದ್ರೆ ಇಲ್ಲಿಗೆ ಅಣ್ಣಾಜಿ ಕಡೆಯವರು ಬಂದಿದ್ದಾರೆ ಅಂತ ಹೇಳ್ತಾರೆ. ಅವ್ರು ನಮ್ಮ ಮನೆ ಹತ್ರ ಹುಡ್ಕೊಂಡು ಹೋಗಿದ್ರು, ಆದ್ರೆ ನಾವು ದೇವಸ್ಥಾನಕ್ಕೆ ಬಂದಿದ್ದೇವೆ, ಖಂಡಿತ ಮನೆಗೆ ಬರೋರು ದೇವಸ್ಥಾನಕ್ಕೆ ಬರೋದಿಲ್ಲ ಅನ್ನೋದು ಏನೂ ಕೂಡ ಗ್ಯಾರಂಟಿ ಅಲ್ಲ, ಯಾವುದೇ ಕಾರಣಕ್ಕೂ ಕೂಡ ಅದನ್ನ ಅಡೆತಡೆ ಮಾಡೋಕ್ಕಾಗೋದಿಲ್ಲ, ಅಲ್ಲ ಗೆಳೆಯೋಕ್ಕಾಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆ ವೈಶಾಖ ಅಂತೂ ಫುಲ್ ಕೋಪ ಮಾಡಿಕೊಂಡು ಸಿಟ್ಟಾಗಿ ಕೂತ್ಕೊಂಡಿದ್ದಾರೆ. ಅಲ್ಲಿಗೆ ಲೇಡಿ ಜಾನ್ ಬರ್ತಾರೆ. ಬಂದಿದ್ದೆ ನೀನು ಮತ್ತೆ ಆಕೆ ಇನ್ನೊಬ್ಳು ಕೂಡ ಇಬ್ರು ಒಟ್ಟಿಗೆ ಬಂದಿದ್ದು, ಅವಳು ಮನೆಗೆ ಹೋಗ್ಬೇಕು ಅಂತ ಕನ್ವರ್ಸಿದ್ರೆ ನೀನು ಇಷ್ಟು ಬೋಲ್ಡ್ ಆಗಿದ್ದೀಯಲ್ಲ ಯಾಕೆ ಅಂತ ಕೇಳ್ತಾರೆ. ಯಾಕೆ ಏನು ಅಂದ್ರೆ ನಾನು ನ್ಯಾಯವಾಗಿದ್ದೀನಿ, ಅದಕ್ಕೋಸ್ಕರ ಯಾವುದೇ ರೀತಿಗೂ ಕೂಡ ಎದುರುಕೊಳ್ಳೋ ಅವಶ್ಯಕತೆ ಇಲ್ಲ, ನಾನು ನನ್ನ ಸೇಡನ್ನು ತೀರಿಸ್ಕೊಳ್ಳೋಕೆ ಮುಂದಾಗ್ತಾ ಇದ್ದೀನಿ, ನಾನೇ ನಾನು ಅಲ್ಲಿ ಇರಬೇಕಾಗಿತ್ತು, ಯಾಕಂದರೆ ಅಲ್ಲಿ ಮದುವೆ ನಡೀತದೆ, ಆ ಮದುವೆನ ನಾನು ಸರ್ವನಾಶ ಮಾಡಬೇಕಿತ್ತು, ಆದರೆ ಏನು ಮಾಡಲಿ, ನಾನು ಏನೂ ಕೂಡ ಮಾಡೋಕ್ಕಾಗೋದಿಲ್ವಲ್ಲ ಅಂತ ಹೇಳಿ ತುಂಬಾ ಬೇಜಾರು ಮಾಡ್ಕೋತಿದ್ದಾರೆ ವೈಶಾಖ. ನಂತರ ಆಯಿತು, ಏನು ಮಾಡಬೇಕು ಈಗ ಅಂತ ಅಂದ್ಕೊಂಡಿದ್ಯಾ ಅಂತ ಹೇಳಿದಾಗ, ಏನು ಮಾಡೋದು, ನೀನು ಎಲ್ರಿಗೂ ಕೂಡ ಫೋನ್ ಕೊಡ್ತೀಯಲ್ವಾ, ಹಾಗೆ ನನಗೂ ಕೂಡ ಫೋನ್ ಕೊಡು, ನಾನು ಯಾರ್ದೋ ಜೊತೆ ಮಾತಾಡಬೇಕು, ನಾನು ಖಂಡಿತವಾಗ್ಲೂ ಆಚೆ ಹೋದ್ಮೇಲೆ ನಿನ್ಗೆ ಏನು ಫೇವರ್ ಮಾಡಬೇಕು ಅದನ್ನು ಮಾಡಿಕೊಡ್ತೀನಿ ಅಂದಾಗ ಖಂಡಿತವಾಗ್ಲೂ ಅಂತ ಹೇಳಿ ಮಾನ್ಯ ವೈಶಾಖ ಅನ್ಕೋತಾರೆ. ವೈಶಾಖ ಅಂತೂ ನೋಡು ಚಾರು, ಯಾವುದೇ ಕಾರಣಕ್ಕೂ ನಾಳೆ ಮದುವೆ ಅಲ್ಲ ಮಾರಣ ಹೋಮ ನಡೆಯುತ್ತಾ, ನಡಿಲೇಬೇಕು, ನಾನಲ್ಲಿ ಇರಬೇಕಿತ್ತು ಬಟ್ ಇರೋಕ್ಕಾಗ್ತಿಲ್ಲ ಅಂತ ಹೇಳಿ ಯೋಚನೆ ಮಾಡ್ತಿದ್ದಾರೆ ಅಲ್ಲಿ ವೈಶಾಖ ಕೂಡ. ಅಲ್ಲಿ ವೈಶಾಖ ಸ್ಕೆಚ್ ಬೇರೆ ಇದೆ, ಹೊರಗಡೆ ಇರೋ ಆ ಒಬ್ಬ ಅನಾಮಿಕನ ಜೊತೆ ವೈಶಾಖ ಸಂಬಂಧ ಕೂಡ ಇದೆ. ಆದರೆ ಯಾವ ರೀತಿಯ ಇಬ್ಬರ ನಡುವಿನ ಸಂಬಂಧ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಜೊತೆಗೆ ಇಲ್ಲಿ ವೈಶಾಖ ಅನಾಮಿಕ ವ್ಯಕ್ತಿಗೆ ಕಾಲ್ ಮಾಡಿ ಅಲ್ಲಿ ಮಾರಣ ಹೋಮ ನಡಿಬೇಕು ಹಾಗೆ ಹೀಗೆ ಅಂತ ಡೀಲ್ ಮಾಡ್ಕೋತಾರೆ. ಹಾಗಿದ್ರೆ ಏನಾಗ್ಬೋದು, ಏನಾಗುತ್ತೆ? ಆ ಕಡೆ ಅಣ್ಣಾಜಿ ದೇವಸ್ಥಾನಕ್ಕೆ ಹುಡ್ಕೊಂಡು ಬಂದಿದ್ದೆ ಮದುವೆನ ಮುರಿಯೋದಕ್ಕೆ ಎಲ್ಲ ರೀತಿಯ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದಾರೆ. ಯಾವುದೇ ಮಾರಣ ಹೋಮ ರಕ್ತಪಾತ ನಡೆದು ಎಷ್ಟು ಜನ ಸತ್ರು ಕೂಡ ಪರವಾಗಿಲ್ಲ, ಆದರೆ ರುಕ್ಕುನ ಮಾತ್ರ ನಾವು ಎತ್ತಾಕೊಂಡು ಹೋಗಲೇಬೇಕಾಗುತ್ತೆ ಅಂತ ಸಂದೀಪ್ ರೌಡಿಗಳಿಗೆ ಕೂಡ ಕಾಷನ್ ಕೊಟ್ಟಿದ್ದಾರೆ ಅಣ್ಣಾಜಿ. ಅದೇ ರೀತಿಯಾಗಿ ಇಲ್ಲಿ ಎಲ್ಲವೂ ಕೂಡ ನಡೀತಿದೆ. ಹಾಗಿದ್ರೆ ಇಲ್ಲಿ ಗೌತಮ್ ಕುಣಿದು ಕುಪ್ಪಳಿಸ್ತಿದ್ದಾರೆ. ಜೊತೆಗೆ ಶಕುಂತಲಾಗೂ ಕೂಡ ವಿಷಯ ಹೇಳಿಬಿಟ್ರು. ಶಕುಂತಲಾಗಿ ವಿಷಯ ಹೇಳ್ತಿದ್ದಾಗೆ ಅದು ಜೇಡಿನ ಮುಟ್ಟುತ್ತೆ. ಜೇಡಿನ ಮುಟ್ತಿದ್ದಾಗೆ ಗೌತಮ್ ಮತ್ತು ಪೊಲೀಸರು ಅಲ್ಲಿಗೆ ಹೋಗೋಕ್ಕೂ ಮುನ್ನಾನೆ ಅಲ್ಲಿ ಗೌತಮ್ ಅಮ್ಮ ಮತ್ತು ತಂಗಿಗೆ ಏನು ಬೇಕಿದ್ರು ಮಾಡಿರ್ಬಹುದು ಅಥವಾ ಮಾಡದೇ ಇರೋ ಚಾನ್ಸಸ್ ಕೂಡ ಇರ್ಬೋದು. ಮಗದೊಮ್ಮೆ ಅಮ್ಮ ತಂಗಿನ ಮನೆಗೆ ಕರ್ಕೊಂಡು ಬರ್ಬೋದು. ಮನೆಗೆ ಕರ್ಕೊಂಡು ಬಂತಿದ್ದಾಗೆ ಸು ಶಕುಂತಲಾ ನಾಟಕ ಜೋರಾಗ್ಬೋದು. ತನ್ನ ಮುಖವಾಡ ಬಟ ಬಯಲಾದರೆ ಏನು ಮಾಡ್ಬೋದು ಅಂತ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ.